ಓಂ ಶಾಂತಿ. ಬಾಪ್ ದಾದಾವರ ಅವ್ಯಕ್ತ ಪಾಲನೆ ಎರಡನೇ ದಿನ ಇಪ್ಪತ್ತೊಂದನೇ ತಾರೀಕು ಬಾಬಾವರ ಹಳೆಯ ದೇಹವನ್ನು ಅಗ್ನಿಗೆ ಸಮರ್ಪಣೆ ಮಾಡಿ ಇಪ್ಪತ್ತ್ಮೂರನೇ ತಾರೀಕು ಜನವರಿ ತಿಂಗಳು ಅರವತ್ತೊಂಬತ್ತನೇ ಇಸ್ವಿ ಶಿವಬಾಬವರು ಗುಲ್ಜಾದಾದಿ ದೇಹದಲ್ಲಿ ಪ್ರವೇಶ ಮಾಡಿ ಈ ಮಹಾವಾಕ್ಯಗಳನ್ನು ಹೇಳಿದರು. ಅಸ್ಥಿಗಳು ಸ್ಥಿತಿಯ ಸ್ಮೃತಿಯನ್ನು ತಂದುಕೊಡುತ್ತವೆ. ಅಂದ್ರೆ ಬಾಬಾವ್ರ ದೇಹ ಬಿಟ್ಟು ಹೋದ ನಂತರ ಆ ಅಸ್ಥಿಗಳದಾವಲ್ಲ, ಅವು ನೋಡಿ ಸಹ ಸ್ಮೃತಿಯನ್ನು ತಂದು ಕೊಡ್ತಾ ಇದ್ದಾವ ಅಂತ ಹೇಳ್ತಾರೆ ಬಾಬಾವರು. ಬಾಬಾವರು ಹೇಳ್ತಿದ್ರು, ನಾನು ಇಂದು ಮಕ್ಕಳನ್ನು ಅವ್ಯಕ್ತ ರೂಪದಲ್ಲಿ ಮಿಲನ ಮಾಡಲು ಬಂದಿರುವೆನು. ಯಾಕಂದರೆ ಸಾಕಾರ ಮಿಲನದ ಪಾಠ ಮುಗೀತು, ಈಗ ಅವ್ಯಕ್ತ ಮಿಲನ ಮಾಡ್ಲಾಕತ್ತಾರೆ ಬಾಬಾವರು. ಅವ್ಯಕ್ತ ಸ್ಥಿತಿಯಲ್ಲಿರುವಂಥ ನನ್ನ ಮಕ್ಕಳೇ ಇದನ್ನು ಅರಿಯಬಲ್ಲರು. ಯಾರು ಬಾಬಾವರು ಮೊದಲಿಗೆ ಕೇಳಬೇಕಲ್ಲ, ಅವ್ಯಕ್ತ ಸ್ಥಿತಿಯಲ್ಲಿ ಕೂತ್ಕೊಂಡು ಕೇಳಬೇಕು. ವ್ಯಕ್ತ ದೇಹದಲ್ಲಿ ಬಂದ ಕೇಳಿದ್ರೆ ಅದರ ಅಷ್ಟು ಅನುಭವ ಆಗುವುದಿಲ್ಲ. ತಾವೆಲ್ಲರೂ ಅವ್ಯಕ್ತ ರೂಪದಲ್ಲಿ ಸ್ಥಿತರಾಗಿ ಯಾರನ್ನು ನೋಡುತ್ತಿರುವಿರಿ? ಬಾಬಾವರು ಕೇಳ್ತಿದ್ದಾರೆ. ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತವಾಗಿ ಶಿವಬಾಬರನ್ನ ಮತ್ತು ಬ್ರಹ್ಮ ಬಾಬರನ್ನ ಸೂಕ್ಷ್ಮವಾಗಿ ನೋಡ್ತಿದ್ದೀರಿ ಅಂತ ಕೇಳ್ತಿದ್ದಾರೆ ಬಾಬಾವರು. ಬಾಬಾವ್ರು ಕೇಳ್ತಿದ್ದಾರೆ, ವ್ಯಕ್ತ ರೂಪದಲ್ಲಿದ್ದೀರೋ ಅಥವಾ ಅವ್ಯಕ್ತ ರೂಪದಲ್ಲಿದ್ದೀರೋ? ಅದಕ್ಕೆ ಬಾಬಾವ್ರಿಗೆ ಎರಡು ಮಾತನ್ನು ಕೇಳಿದರು. ಒಂದು ವೇಳೆ ವ್ಯಕ್ತದಲ್ಲಿ ನೋಡಿದ್ದಾದರೆ ತಂದೆಯನ್ನು ನೋಡಲಾರಿರಿ. ಸಾಕಾರದಲ್ಲಿ ಇಲ್ಲ, ಕಣ್ಣಿನಿಂದ ನೋಡುವಂತಹ ಮಾತುಗಳು ಈಗಿಲ್ಲ. ಅವ್ಯಕ್ತವಾಗಿ ಬುದ್ಧಿಯಿಂದ ನೋಡುವಂಥ ಮಾತುಗಳನ್ನು ಬಾಬಾವರು ಹೇಳ್ತಿದ್ದಾರೆ. ಇಂದು ಅವ್ಯಕ್ತ ವತನದಿಂದ ಮಿಡನ ಮಿಳ ಮಿಲನ ಮಾಡಲು ಬಂದಿ ಬಂದಿರುವೆನು. ಯಾರು ಹೇಳ್ತಾರೆ ಬಾಬಾವರು? ಶಿವ ಅವರು ಹೇಳ್ತಿದ್ದಾರೆ. ಅವ್ಯಕ್ತ ವತನದಲ್ಲಿ ಶಬ್ದವಿಲ್ಲ. ಒಂದು ಅವ್ಯಕ್ತ ವತನದಲ್ಲಿ ಶಬ್ದ ಇಲ್ಲ ಮೂವಿಯದಲ್ಲಿ, ಆದರೆ ಇಲ್ಲಿ ಶಬ್ದದಲ್ಲಿ ಬಂದಿದ್ದೇನೆ. ತಮ್ಮೆಲ್ಲರಲ್ಲಿ ಯಾವ ಸಂಕಲ್ಪ ನಡೀತಿದೆ? ಬಾಬಾವರು ಮಕ್ಕಳನ್ನು ಕೇಳ್ತಾಯಿದ್ರು. ಯಾಕಂದರೆ ಜಸ್ಟ್ ಬಾಬಾವರು ಶರೀರ ಬಿಟ್ಟಿದ್ರಲ್ಲ, ಇನ್ನೂ ಭಾಳ ಜನರಿಗೆ ಅನುಭವ ಆಗ್ತಾ ಇದ್ದಿದ್ದಿಲ್ಲ. ಅದಕ್ಕೆ ಬಾಬಾವರು ಕೇಳ್ತಾಯಿದ್ರು, ಯಾವ ಸಂಕಲ್ಪ ನಡೀತಾ ಇದೆ ನಿಮಗೆ? ಈಗ ಅವ್ಯಕ್ತ ಮಿಲನವಾಗಿದೆ. ಕಲ್ಪದ ಹಿಂದಿನಂತೆ ಮಕ್ಕಳೊಂದಿಗೆ ಆತ್ಮಿಕ ಸಂಭಾಷಣೆ ನಡಿ ನಡೀತಿದೆ. ಯಾಕಂದ್ರೆ ಕಲ್ಪದ ಹಿಂದೆ ಐದು ಸಾವಿರ ವರ್ಷದಿಂದ ಇದೇ ಸೇಮ್ ಹಿಂಗೆ ಆಗಿತ್ತು. ಈ ಮಾತು ಬಹಳ ಅವಶ್ಯಕತೆ ಅದ ನಮ್ಮೆಲ್ಲ ಬ್ರಾಹ್ಮಣರಿಗೆ. ಕಲ್ಪದ ಮಾತಂತ ಬಾಬಾ ಹೇಳ್ತಾರೆ. ಈ ನಾಟಕ ಫಿಕ್ಸ್ ಅದ. ಅದಕ್ಕೆ ಯಾವಾಗಲೂ ಇದರ ಬಗ್ಗೆ ಸಂಕಲ್ಪ ಏನಿರಬೇಕಂದ್ರೆ ಪಾಸಿಟಿವ್ ಇರಬೇಕು. ಕಲ್ಪದ ಹಿಂದೆ ಏನಾಗಿತ್ತು ಅದೇ ಆಗ್ತದೆ. ಅದಕ್ಕೆ ಬಹಳ ವಿಚಾರ ಮಾಡಿ ಸಂಕಲ್ಪ, ಶ್ರೇಷ್ಠ ಸಂಕಲ್ಪ ಮಾಡಿ ನಮ್ಮ ಕರ್ಮಗಳನ್ನು ಮಾಡಬೇಕು. ಈ ರೀತಿ ಸಂಭಾಷಣೆ ಮಧುರ ಶಿವತಂದೆ ಮಕ್ಕಳನ್ನು ಭೇಟಿಯಾಗಲು ಕಳಿಸಿದ್ದಾರೆ. ಶಿವ ಅವರು ಕಳಿಸಿದ್ದಾರೆ ಮಕ್ಕಳನ್ನು ಭೇಟಿಯಾಗಲಕ್ಕ. ಕಲ್ಪದ ಹಿಂದೆ ಇದ್ದವರು ಈಗಲೂ ಇದ್ದಾರೆ. ಮುಂದೆ ಬಾಬಾ ಹೇಳ್ತಾರೆ, ಎರಡು ಮೂರು ದಿನಗಳ ಹಿಂದೆ ಮಧುರಾತಿ ಮಧುರ ತಂದೆಯೊಂದಿಗೆ ಸಂಭಾಷಣೆ ನಡೆಯಿತು. ಎಲ್ಲಿ ಸಂಭಾಷಣೆ ಏನಾಗಿತ್ತು ಗೊತ್ತೇ? ಬಾಬಾವ್ರು ಕೇಳ್ತಾರೆ, ಎಲ್ಲಿ ಬ್ರಹ್ಮ ಬಾಬಾವ್ರು ಶಿವ ಅವರ ಸಂಭಾಷಣೆ ನಡೀತಿತ್ತು? ವತನದಲ್ಲಿ, ಸೂಕ್ಷ್ಮ ವತನದಲ್ಲಿ ನಡೀತಿತ್ತು. ವತನದ ಅನುಭವ ಮಾಡಲು ಸಿದ್ಧರಾಗಿರುವಿರಾ? ಮಕ್ಕಳಿಗೆ ಕೇಳ್ತಾ ಇದ್ದಾರೆ ಬಾಬರು, ಸಿದ್ಧರಾಗಿದ್ದೀರಾ ಎಂದು ಬಾಬಾ ಹೇಳಿದರು. ಏನು ಉತ್ತರ ಕೊಡಬಹುದು? ಯಾನ್ ಏನು ಉತ್ತರ ಕೊಟ್ಟರು ಬಾಬೂರು ಅಂತ ಕೇಳ್ತಾರೆ. ತಂದೆಯ ಆಜ್ಞೆಯಂತೆ ನಡೆಯುತ್ತೇವೆ. ಎಲ್ಲಿ ಕು ಎಲ್ಲಿ ಕುಳಿತುಕೊಳ್ಳಲು ಹೇಳಿವರೋ ಅಲ್ಲೇ ಕುಳಿತುಕೊಳ್ಳುತ್ತೇವೆ. ಯಾರ ಯಾವ ರೂಪದಲ್ಲಿ ಕೂಡಿಸ್ತಾರೋ ಆ ಸ್ಥಿತಿಯಲ್ಲೇ ಕುಳಿತುಕೊಳ್ಳುತ್ತೇವೆ ಅಂತ ಪ್ರತಿಜ್ಞೆ ಮಾಡ್ತಿದ್ದಾರೆ ಮಕ್ಕಳು. ಬಾಬಾ ಹೇಳ್ತಿದ್ದಾರೆ, ನೀವು ನನಗೆ ಹೆಂಗೆ ಹೇಳ್ತೀರಿ ಹೇಳ್ರಿ, ನಾವು ಹಂಗೆ ಮಾಡ್ಲಕ್ಕೆ ತಯಾರಿದೀವಿ ಅಂತ ಮಕ್ಕಳು ಕೇಳ್ತಿದ್ದಾರೆ ಅಂತ ಹೇಳ್ತಾರೆ ಎಂದು ಹೇಳಿದೆ. ಬಾಪ್ದಾದ ಏಕೆ ಅನುಮತಿ ಪಡೆಯ ಪಡೆಯಲಿಲ್ಲ ಎಂಬ ಸಂಕಲ್ಪ ಮಕ್ಕಳಲ್ಲಿ ನಡೆಯಬಹುದು? ಬಾಬ್ದಾದರ ಸಂಕಲ್ಪ ಯಾಕೆ ನಡೀತಾ ಇಲ್ಲ? ಶಿವತಂದೆಗೂ ಅನ್ನದ ಅದನ್ನೇ ಕೇಳಿದೆ. ಯಾರು ಬ್ರಹ್ಮಬಾಬವರು ಅದಕ್ಕೆ ಶಿವಬಾಬಾಗ ಎಲ್ಲ ಮಕ್ಕಳನ್ನು ಕುಳಿಸಿ ಅನುಮತಿಯನ್ನು ಕೇಳಿದ್ದರೆ ಕೊಡುತ್ತಿದ್ದರ? ಅಂದ್ರೆ ಬ್ರಹ್ಮಬಾಬವರು ಶರೀರ ಬಿಟ್ಟು ಹೋದ್ರಲ್ಲ, ಬಿಡು ಮುಂದೆ ಮುಂಚೆ ಬಾಬಾವ್ರಿಗೆ ಮಕ್ಕಳಿಗೆ ಕೇಳಿದ್ರೆ ನಾವು ಬ್ರಹ್ಮಬಾಬವ್ರ ಶರೀರ ಬಿಡೋದು ಅಂಥೇಳಿ ಅದಕ್ಕೆ ಮಕ್ಕಳು ತಯಾರಾಗ್ತಿದ್ರ ಅಂತ ಹೇಳ್ತಾರೆ ಎಂದು ಶಿವತಂದೆ ಹೇಳಿದರು. ತಾವೂ ಸಹ ಮಕ್ಕಳನ್ನು ನೋಡಿ, ಸೇವೆಯನ್ನು ನೋಡಿ ಮಕ್ಕಳ ಸ್ನೇಹದಲ್ಲಿ ಬರುತ್ತಿದ್ದಿರಿ. ಆದ್ದರಿಂದ ತಂದೆ ಮಾಡಿದ್ದೇ ನಾಟಕದ ಪೂರ್ವದ ನಿಯೋಜನೆ. ಅಂದರೆ ಡ್ರಾಮಾದಲ್ಲಿ ಎಲ್ಲ ಫಿಕ್ಸ್ ಇದೆ. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಬಾಬುವರು ಈ ನಾಟಕದಲ್ಲಿ ಏನನ್ನು ಮಾಡ್ತಿದಾರಲ್ಲ, ಏನನ್ನು ನಡೀತಾ ಇದೆ, ಅದಕ್ಕೆ ಸಂಪೂರ್ಣ ನಿಶ್ಚಯವಾಗಿ ಮನಸ್ಸಿನಿಂದ ಸಂಪೂರ್ಣ ಖುಷಿಯಿಂದ ಅದನ್ನು ಎಕ್ಸೆಪ್ಟ್ ಮಾಡಬೇಕು. ವ್ಯಕ್ತ ರೂಪದಲ್ಲಿ ಅಲ್ಲಿದ್ದರೂ ಅವ್ಯಕ್ತ ರೂಪದಲ್ಲಿ ಮೇಲಿನ ಮಾಡ್ತಿದ್ದಾರೆ. ಮೊದಲು ಸಾಕಾರದಲ್ಲಿ ಮಿಲನ ಮಾಡ್ತಿದ್ರು, ಈಗ ಅವ್ಯಕ್ತ ಮಿಲನ ಮಾಡ್ತಿದ್ದಾರೆ. ಮುಂದೆ ಹೇಳ್ತಾರೆ ಬಾಬುರು, ಸೇವೆಯಲ್ಲಿ ವೃದ್ಧಿ ಅದೇ ರೀತಿ ಇದೆ. ಯಾವ ಪ್ರಕಾರದಲ್ಲಿ ಸಾಕಾರ ಬಾಬುರು ಇದ್ದರು ಅದೇ ಪ್ರಕಾರ ಸೇವೆ ವೃದ್ಧಿ ಇದೆ. ಮಕ್ಕಳ ನೆನಪು ಅದೇ ರೀತಿ ಇದೆ. ಆದರೆ ಅಂತರವೇನೆಂದರೆ ಅದು ವ್ಯಕ್ತದಲ್ಲಿ ಅವ್ಯಕ್ತವಾಗಿತ್ತು, ವ್ಯಕ್ತದಲ್ಲಿ ಕಾಣ್ತಿತ್ತದು. ಇದು ಸಂಪೂರ್ಣ ಅವ್ಯಕ್ತವಾಗಿದೆ. ಕಣ್ಣುಗಳಿಂದ ಮಿಲನ ಮಾಡುವುದನ್ನು ಅರಿ ಅರಿತುವರು. ಈ ಸ್ವಲ್ಪ ಸಮಯದ ಮಿಲನದ ತಮಗಾಗಿ ಶಿಕ್ಷಣ ಸೂಚನೆಗಳು ಪಡೆದುಕೊಳ್ಳಲು ತಾವೆಲ್ಲರೂ ವತನಕ್ಕಂತೂ ಬರಲೇಬೇಕು. ಅಂದ್ರೆ ಏನಾದರೂ ಡೈರೆಕ್ಷನ್ ತೊಗೋಬೇಕಂದ್ರೆ ಈಗ ವತನಕ್ಕೆ ಹೋಗ್ಬೇಕು. ಮೊದಲ ಬ್ರಹ್ಮ ಬಾಬರು ಇಲ್ಲೇ ಇದ್ದರು. ಬ್ರಹ್ಮ ಬಾಬಾ ಅವರ ಶರೀರನಾಗ ಶಿವಬಾಬವರು ಇಲ್ಲೇ ಮಧುಬನಕ್ಕೆ ಬರ್ತಿದ್ರು. ಈಗ ಬ್ರಹ್ಮ ಬಾಬವರು ಶರೀರ ಬಿಟ್ಟ ನಂತರ ಶಿವಬಾಬವರು ಅವ್ರ ಶರೀರಲ್ಲೇ ಬರಬೇಕು. ಅದಕ್ಕೆ ನಾವೆಲ್ಲಿ ಹೋಗ್ಬೇಕಂದ್ರೆ ವತನಕ್ಕೆ ಹೋಗಬೇಕು. ವತನದಲ್ಲಿ ಹೋಗಿ ಸಂದೇಶವನ್ನು ಮಕ್ಕಳೊಂದಿಗೆ ಮಿಲನ ಮಾಡಲು ಪ್ರತಿ ಕ್ಷಣವೂ ಎಲ್ಲ ಕ್ಷ ಸಮಯದಲ್ಲಿಯೂ ಸಿದ್ಧವಾಗಿರ್ತೇವೆ. ಮೊದಲ ಇಲ್ಲಿ ಇದ್ದಾಗ ಬಾಬಾವ್ರಿಗೆ ಕೆಲವೊಂದು ಸಲ ಭೇಟಿ ಆಗ್ಬೇಕಂದ್ರೆ ಅವ್ರಿಗೆ ವೇಟ್ ಮಾಡಬೇಕಾಗ್ತಿತ್ತು. ಈಗ ಒಬ್ಬರು ಭೇಟಿಯಾಗಿ ಇನ್ನೊಬ್ಬರು ಬಂದು ವೇಟ್ ಮಾಡಬೇಕಾಗ್ತಿತ್ತು. ಆದರೆ ಅಲ್ಲಿ ಹಾಗಿಲ್ಲ. ವತನದಲ್ಲಿ ಎಷ್ಟು ಜನ ಯಾವಾಗಲೂ ಬ್ರಹ್ಮ ಬಾಬಾವ್ರಿಗೆ ಶಿವಬಾಬವ್ರಿಗೆ ಬಂದು ವತನದಲ್ಲಿ ಭೇಟಿ ಆಗ್ಬೋದು. ಅದಕ್ಕಂದ್ರೆ ಹೇಳ್ತಾರೆ ಬಾಬರು, ಅವ್ಯಕ್ತ ಆದ ಬ್ರಹ್ಮ ಬಾಬವ್ರು ಯಾವಾಗ ಅವ್ಯಕ್ತ ಆದ್ರಲ್ಲ ಅಂದಿನಿಂದ ಸೇವೆ ಭಾಳ ವೃದ್ಧಿ ಆಯಿತು. ಸಾಕಾರ ಬಾಬವ್ರು ಇದ್ದಾಗ ಸ್ವಲ್ಪ ಸೆಂಟ್ರ್ ಇದ್ದು, ಈಗ ಅನ್ಲಿಮಿಟೆಡ್ ಸೆಂಟರ್ಗಳಿದ್ದಾವೆ. ಅದಕ್ಕೆ ಬಾಬವ್ರು ಹೇಳ್ತಾರೆ, ಬುದ್ಧಿಯೋಗ ಎಷ್ಟು ಸ್ಪಷ್ಟವಾಗಿರ್ತದೆ ಅಷ್ಟು ಚೆಂದ ನಾವು ಮಿಲನ ಮಾಡ್ಬೋದು. ನಮ್ಮ ಬುದ್ಧಿ ಆಧಾರ ಮ್ಯಾಗ ಬಾಬವ್ರು ಮಿಲನ ಆಗ್ತದೆ. ಶಕ್ತಿ ಸ್ವರೂಪದಲ್ಲಿ ಸ್ಥಿರ ಸ್ಥಿತವಾಗಿರಿ. ದೀದಿ ಕೇಳ್ತಿದ್ರು, ದೀದಿ ಅವ್ರಿಗೆ ಬಾಬವ್ರು ಹೇಳ್ತಿದ್ರು, ನೀವು ಶಕ್ತಿ ಸ್ವರೂಪದಲ್ಲಿ ಸ್ಥಿತವಾಗಿದ್ದೀರಾ, ಜೊತೆಯಲ್ಲಿ ಯಾರಿದ್ದಾರೆ ನಿಮ್ಗೆ? ಬೇಲೆ ಶಕ್ತಿ ಸ್ವರೂಪ ಪಾತ್ರವನ್ನು ಪ್ರತ್ಯಕ್ಷದಲ್ಲಿ ತೋರಿಸಬೇಕು. ತಂದೆಯಿಂದ ಪಡೆದ ಶಿಕ್ಷಣವನ್ನು ನಿಜ ಜೀವನದಲ್ಲಿ ತಂದು ತೋರಿಸಬೇಕು. ಅಂದರೆ ಬಾಬಾವ್ರು ಏನನ್ನ ಕೊಟ್ಟರು ನಮ್ಮ ಮಕ್ಕಳಿಗೆ, ದೀದಿಯವರಿಗೆ ಬಾಬಾವ್ರು ಹೇಳ್ತಿದ್ದಾರೆ, ಅದನ್ನು ನೀವು ಶಕ್ತಿ ಸೇನೆಯವರು, ಅಂದರೆ ಬಾಬಾವ್ರು ಒಂದು ಎರಡು ಸೇನೆ, ಒಂದು ಪಾಂಡವ ಸೇನೆ, ಒಂದು ಶಕ್ತಿ ಸೇನೆ, ಇದನ್ನು ನೀವು ಜನರಿಗೆ ಬಾಬಾವರು ಮಾಡಿ ತೋರಿಸ್ಬೇಕು. ಈಗ ಸಂಪೂರ್ಣ ಶಕ್ತಿ ಸ್ವರೂಪರಾಗಬೇಕು. ಮಕ್ಕಳು ತಂದೆಯ ಸ್ನೇಹದಲ್ಲಿ ನೋಡ್ತಿದ್ದರು. ಈಗ ತಂದೆಯಿಂದ ಪಡೆದ ಶಿಕ್ಷಣ ಅನ್ಯರಿಗೂ ಶಕ್ತಿಶಾಲಿಯಾಗಿ ಮಾಡುವವರೇ. ಅದಕ್ಕೆ ಬಾಬಾವ್ರು ಹೇಳ್ತಿದ್ದಾರೆ, ನೀವು ನಾ ಕೊಟ್ಟದ್ದನ್ನು ಎಲ್ಲರಿಗೂ ಕೊಡಿ, ತಂದೆ ಸ್ನೇಹವಾಗಿ ತಂದೆ ಜೊತೆ ಅಂತ್ಯದವರೆಗೆ ಇರುವರು. ಅದಕ್ಕೆ ಬಾಬಾವರು ಪ್ರ ಏನು ಹೇಳ್ತಿದ್ದಾರೆ, ಅಂತಿಮವರೆಗೇನು ಶಿವ ಬ್ರಹ್ಮ ಬಾಬಾವರು ನಮ್ಮ ಜೊತೆ ಇರ್ತಾರೆ. ಅದಕ್ಕೆ ಯಾರಿಗಾದರೂ ನಿಮಗೆ ಕೇಳ್ತಾರೆ, ಈಗ ಬಾಬಾವರು ಪಾರ್ಟ್ ಚೇಂಜ್ ಆಗಿದೆ, ಬಾಬಾವರು ಮಿಲನ ಡಾರೆ ದಾದಿಯವರು ಶರೀರ ಬಿಟ್ಟರು, ಎಲ್ಲ ಹೆಂಗಂದ್ರೆ ಬಾಬಾವ್ರು ಹೇಳ್ತಾರೆ ಅಂತಿಮ ಸಮಯದವರೆಗೆ ನಾನು ನಿಮ್ಮ ಜೊತೆ ಇರ್ತೀನಿ. ಅದಕ್ಕೆ ನಾವು ಯಾವಾಗಲೂ ಸಂಪೂರ್ಣ ನಿಶ್ಚಯ ಬೇಕು ಬಾಬಾ ಮ್ಯಾಗ. ಈಗ ಮಧುರಾತಿ ಮಕ್ಕಳ ಮಧುರ ತಂದೆ ಮಕ್ಕಳ ದೃಶ್ಯವನ್ನು ತೋರಿಸ್ತಿದ್ದರು. ತಾವು ಅಸ್ಥಿಗಳನ್ನು ಎತ್ತಿದ್ದೀರಿ ಅಂದರೆ ಅಲ್ಲಿಂದ ಆ ಮೂಳೆಗಳ ಅಸ್ಥಿ ಅಂತಾರೆ ಅದಕ್ಕೆ, ಅದು ತಂದಾಗ ಅಸ್ಥಿಗಳನ್ನು ನೋಡಬೇಡಿ, ಸ್ಥಿತಿಯನ್ನು ನೋಡಿ. ಅದಕ್ಕೆ ಬಾಬಾ ಒಬ್ಬೊಬ್ಬರಿಗೆ ನೆನಪು ಬರ್ತಾಯಿತ್ತು ಬ್ರಹ್ಮ ಬಾಬು ಅವ್ರದ್ದು ಆ ಅಸ್ಥಿಗಳನ್ನು ನೋಡಿದ ತಕ್ಷಣ. ಅದಕ್ಕೆ ಬಾಬು ಹೇಳಿದರು, ನಿಮ್ಮ ಸ್ಥಿತಿಯನ್ನು ನೋಡಿ, ಅಸ್ಥಿಗಳು ಸ್ಥಿತಿ ಸ್ವರೂಪವಾಗಿರ್ತವೆ. ಅವಾಗ ಏನಾಗ್ತದೆ, ಆ ಅಸ್ಥಿನೇ ಮುಂದೆ ಸ್ಥಿತಿ ಸ್ವರೂಪರಾಗ್ತವೆ. ಒಂದೊಂದು ರೋಮದಲ್ಲಿ ಸ್ಥಿತಿ ಇದೆ. ನಮ್ಮ ಒಬ್ಬೊಬ್ಬರು ಏನು ಆತ್ಮದಲ್ಲಿ ರೋಮ ಅಂತ ಹೇಳ್ತಾರೆ, ರೋಮ ಅಂತ ಹೇಳ್ತಾರಲ್ಲ, ಆ ನಮ್ನಿ ನಮ್ಮೆಲ್ಲರಲ್ಲಿ ಸ್ಥಿತಿ ಇದೆ. ಈ ಅಸ್ಥಿಗಳಲ್ಲಿ ಯಾವ ಸ್ಥಿತಿಯನ್ನು ತುಂಬಲಾಗುವುದು ಅದು ನೋಡಬೇಕು. ಅದಕ್ಕೆ ಬಾಬೂರು ಹೇಳಿದರು, ಸಾಧಾರಣ ಮನುಷ್ಯರಿಗೆ ಈ ಮಾತುಗಳು ತಿಳಿಯುವುದಿಲ್ಲ. ನೋಡಿ, ಕ್ಲಿಯರ್ ಹೇಳ್ತಾರೆ ಬಾಬೂರು, ದೇಹಧಾರಿಗಳಿಗೆ ಮಾತು ಅರ್ಥ ಆಗೋದಿಲ್ಲ. ಯಾಕಂದ್ರೆ ಬ್ರಹ್ಮ ಬಾಬೂರು ಅವ್ಯಕ್ತ ರೂಪದಲ್ಲಿದ್ದಾಗ ಮಕ್ಕಳಿಗೆ ಅನುಭವ ಆಗ್ತಿತ್ತು. ಮಕ್ಕಳ ಸ್ನೇಹವಿದೆ ಮತ್ತು ಸದಾ ಇರುವುದು. ಬಾಬೂರು ಹೇಳಿದರು, ಮಕ್ಕಳ ಸ್ನೇಹವಿದೆ, ಯಾವಾಗಲೂ ಇರುವುದು, ಇಪ್ಪತ್ತೊಂದು ಜನ್ಮದವರೆಗೆ ಇರುವುದು.
ತಾವೆಲ್ಲರೂ ಸತ್ಯುಗದ ಪ್ರಪಂಚ ಜೊತೆ ಮುಂದೆ ಬರ್ತೀರಿ, ಜೊತೆ ರಾಜ್ಯ ಪಡಿತೀರಿ. ಯಾರ ಜೊತೆ? ಬ್ರಹ್ಮ ಬಾಬರ ಜೊತೆ ಬರ್ತೀರಿ, ರಾಜ್ಯ ಪಡಿತೀರಿ, ಜನ್ಮ ಜನ್ಮಕ್ಕೂ ಜೊತೆಯಲ್ಲೇ ಇರ್ತೀರಿ. ಈಗಲೂ ತಂದೆ ಇದ್ದಾರೆ, ದಾದಾ ಇಲ್ಲ, ಅಥವಾ ದಾದಾ ಇದ್ದಾರೆ ತಂದೆ ಇಲ್ಲ. ಅಂದ್ರೆ ಬಾಪ್ ದಾದಾ ಇಬ್ಬರೂ ಜೊತೆಯಲ್ಲಿದ್ದಾರೆ ಅಂತ. ಇದು ತಂದೆ ಇಲ್ಲ ಅಂತ ತಿಳಿಬೇಡ್ರಿ. ನಾವಿಬ್ಬರು ಒಂದು ಕ್ಷಣವೂ ಅಗಲುವುದಿಲ್ಲ. ಬ್ರಹ್ಮಬಾಬವರು ಶಿವಬಾಬವರು ಒಂದು ಸೆಕೆಂಡು ಅಗಲುವುದಿಲ್ಲ. ಯವರು ಇಬ್ಬರು ಕೂಡ ಇರ್ತಾರೆ. ಸಾಕಾರದಲ್ಲಿ ಬಾಬವರು ಮಧ್ಯೆ ಮಧ್ಯದಲ್ಲಿ ಬರ್ತಿದ್ರು, ಈಗ ಬಾಬಾ ನಿರಂತರವಾಗಿ ಮಿಲನ ಮಾಡ್ತಾರೆ. ಇದೇ ರೀತಿ ತಮ್ಮನ್ನು ತ್ರಿಮೂರ್ತಿ ಎಂದು ತಿಳಿಯಿರಿ. ತ್ರಿಮೂರ್ತಿ ಅಂದರೆ ಯಾರಲ್ಲಿ? ಬಾಬ್ ದಾದಾವರೊಬ್ಬರು, ಅವರಿಬ್ಬರು, ನಾವು ಆತ್ಮ ಒಬ್ಬರು, ಮೂರು ಮಂದಿ ಅದೀವಲ್ಲ. ಅದಕ್ಕೆ ಇದನ್ನು ಪಕ್ಕ ಮಾಡ್ಕೋರಿ. ಅದರಿಂದ ತ್ರಿಮೂರ್ತಿ ಬ್ಯಾಡ್ಜನ್ನು ಯಾವಾಗಲೂ ನಿಮ್ಮ ಜೊತೆ ಇಟ್ಟುಕೊಳ್ಳಿ. ತ್ರಿಮೂರ್ತಿ ಬ್ಯಾಡ್ಜ್ ಇತ್ತು ಮೊದಲು ಬಾಬೋರ್ದು, ಬ್ರಹ್ಮ ಬಾಬೋರು ಮತ್ತು ಈ ಮೂರು ಪಾತ್ರಗಳು ವಿಷ್ಣುಂದು ಮತ್ತು ಶಂಕರನು ಬ್ಯಾಡ್ಜ್ ಇತ್ತು. ಅದನ್ನು ನಿಮ್ಮ ಇಟ್ಕೋರಿ. ಬ್ರಹ್ಮ, ವಿಷ್ಣು ಮತ್ತು ಶಂಕರನು ನೋಡಿದಾಗ ತಮ್ಮ ತ್ರಿಮೂರ್ತಿಯ ಎಂದರೆ ತಮ್ಮ ಸ್ವರೂಪದ ಬಾಪ್ದಾದವರು ನೆನಪಿರಬೇಕು. ಅಂದ್ರೆ ನಾವು ಆತ್ಮ ಸ್ವರೂಪ ನೆನಪಿಟ್ಕೋಬೇಕು, ಬಾಪ್ದಾದ ನಮ್ಮ ಜೊತೆಯಲ್ಲಿ ನೆನಪಿಟ್ಕೋಬೇಕು. ಅದಕ್ಕೆ ಈ ಮಾತನ್ನು ಬಾಬುವರು ಹೇಳ್ತಿದ್ದಾರೆ, ತ್ರಿಮೂರ್ತಿಗಳ ನೆನಪಿಟ್ಕೋರಿ. ಅದಕ್ಕೆ ತಂದೆ ಹೇಳುವರು, ಏನನ್ನು ಮಾಡಿಸುವರು ಅದನ್ನೇ ನಾವು ಅದರಲ್ಲೇ ಕಲ್ಯಾಣ. ಏನೇ ಮಾಡಲಿ ಬಾಬುವರು ಏನು ಹೇಳ್ತಾರಲ್ಲ ಆ ಪ್ರಕಾರ ನೀವು ನಡೀರಿ, ಅದರ ಕಲ್ಯಾಣದ ಅಂತ ಹೇಳ್ತಾರೆ. ಒಂದೊಂದು ಮಹಾವಾಕ್ಯದಲ್ಲಿ ಒಂದೊಂದು ದೃಷ್ಟಿಯ ಕಲ್ಯಾಣವಿದೆ, ಒಂದೊಂದು ಶಬ್ದದಲ್ಲಿ ಏನಪ್ಪ ಅಂದರೆ ಕಲ್ಯಾಣವಿದೆ. ಕೆಲವು ಅನ್ಯನ್ಯ ಮತ್ತು ಮಹಾರಥಿ ಮಕ್ಕಳು ಇದನ್ನು ಗುರುತಿಸಿದರು. ಯಾರ್ಯಾರು ಇದೆಲ್ಲ ಆದ ಒಂದು ಬಾಬೋರು, ಕೆಲವೊಂದು ಅನ್ಯನ್ಯ ಮಕ್ಕಳು ಬಾಬೋರು ನತ್ ರತ್ನಗಳು ಇದನ್ನು ಅನುಭವ ಮಾಡಿಸ್ತಾರೆ. ಬಹಳ ಸೂಕ್ಷ್ಮವಾದಂಥ ಮಾತುಗಳಿದ್ದಾವೆ, ನಿಧಾನವಾಗಿ ಅರ್ಥ ಮಾಡ್ಕೊಂಡ್ರೆ ಅರ್ಥ ಆಗ್ತದೆ. ಈಗ ತಾವು ಇಷ್ಟೇ ಶೀಘ್ರವಾಗಿ ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತವಾಗಿ ಪುರುಷಾರ್ಥ ಮಾಡಿ. ಬಾಬೋರು ಹೇಳಿದರು, ಇನ್ನು ಬರುವ ಸಮಯದಲ್ಲಿ ನೀವು ಕರ್ಮಾತೀತ, ಕರ್ಮದಲ್ಲಿದ್ದು ಪುರುಷಾರ್ಥ ಮಾಡುವಂಥ ಮಾಡಿ ಕರ್ಮಾತೀತ ಆಗುವಂಥ ತಂದೆಯ ಸಮಯ ಹೇಳ್ತಿದ್ರು. ಪ್ರತಿ ಕರ್ಮದಲ್ಲಿ ಎಲ್ಲ ಕಾರ್ಯಗಳಲ್ಲಿ ತಂದೆಯನ್ನು ತಮ್ಮೊಂದಿಗೆ ಇಟ್ಟುಕೊಳ್ಳಿ, ಪ್ರತಿಯೊಂದು ಸಮಯದಲ್ಲಿ ಬಾಬುವನ ಜೊತೆಯಲ್ಲಿ ಇಟ್ಟುಕೊಳ್ಳಿ. ಮಕ್ಕಳೇ, ಇದೇ ಪಾಠವನ್ನು ನೆನಪಿಟ್ಟುಕೊಳ್ಳಿ, ಎಂದಿಗೂ ಮರೆಯಬೇಡಿ. ಬಾಬುವರು ನಮ್ಮ ಜೊತೆ ಇದ್ದಾರ, ಈ ಮಾತನ್ನು ನೆನಪಿಟ್ಕೊಳ್ಳಿ. ಸಂಬಂಧ ಮತ್ತು ಸ್ನೇಹ, ಸ್ಮೃತಿ, ಸ್ವರೂಪ ಜೊತೆ ಜೊತೆ ಸರಳತೆ ಸ್ವರೂಪವಾಗಿ ಸಮರ್ಪಣಾ ಬುದ್ಧಿಯಿಂದ ಪರಸ್ಪರ ಸಹಯೋಗಿಗಳಾಗಿ ಸಫಲತೆಯನ್ನು ಪಡೆಯಿರಿ. ನೋಡಿ, ಬಾಬುವರು ಹೇಳ್ತಿದ್ರು, ಸ್ನೇಹ ಇರಲಿ, ಸ್ಮೃತಿ ಇರಲಿ, ಸ್ವರೂಪ ಇರಲಿ, ಅದರಲ್ಲಿ ಸಫಲತೆ ಸಿಗ್ತದೆ. ಈಗ ಬಹಳ ಸಮಯವಾಗಿತ್ತು, ಇನ್ನೇನಾದರೂ ಹೇಳುವುದೇ, ಈಗ ಭಾಳ ಟೈಮ್ ಆಯಿತು, ಇನ್ನೇನಾದರೂ ಹೇಳಬೇಕಂದ್ರೆ ಮಕ್ಕಳಿಗೆ ಬಾಬುವರು ಕೇಳ್ತಾ ಇದ್ದಾರೆ. ಸೂಕ್ಷ್ಮವತನದಲ್ಲಿ ಕುಳಿತುಕೊಂಡು ಮಕ್ಕಳ ದಿನಚರಿ ಪ್ರತಿಯೊಂದು ಮಗುವಿನ ಚಾರ್ಟನ್ನು ಎದುರಿಗೆ ಬರುತ್ತದೆ. ಅಂದ್ರೆ ಸೂಕ್ಷ್ಮವತನ ಕೂತು ಬ್ರಹ್ಮ ಬಾಬರು ನಾವು ಏನು ಮಕ್ಕಳಲ್ಲಿ ಮಾಡ್ತೀವಿ ಎಲ್ಲ ನೋಡ್ತಿದ್ರಂತೆ ಬಾಬುವರು. ವ್ಯಕ್ತರೂಪಕ್ಕಿಂತಲೂ ಈಗ ಹೆಚ್ಚು ಸ್ಪಷ್ಟ ಸ್ಪಷ್ಟ ರೂಪದಲ್ಲಿ ನೋಡುತ್ತೇನೆ. ಆದ್ದರಿಂದ ಎಲ್ಲರ ಫಲಿತಾಂಶವನ್ನು ನೋಡ್ತಿದ್ದೇನೆ. ಎಲ್ಲರ ಮಾತು, ಎಲ್ಲರೂ ಏನೇನು ಪುರುಷಾರ್ಥ ಮಾಡ್ತಾರೆ ಬಾಬಾವರು, ಅದಕ್ಕೆ ಬಾಬಾವರು ವತನದಲ್ಲಿ ಕೂತು ನೋಡ್ತಾ ಇದ್ದರು. ಅದಕ್ಕೆ ಕೆಲವು ಮಂದಿ ಏನು ಹೇಳ್ತಾರೆ, ಬಾಬಾವ್ರು ಏನು ನೋಡ್ತಾರೆ? ಇಲ್ಲ, ಬಾಬಾವ್ರು ನೋಡ್ತಿರ್ತಾರೆ. ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತರಾದಷ್ಟು ಈ ಅವ್ಯಕ್ತ ಸ್ಥಿತಿಯಲ್ಲಿ ಕರ್ಮೇಂದ್ರಿಯಗಳ ಶ್ರೀಮತ ಅನುಸಾರವಾಗಿ ಕರ್ಮ ಕರ್ಮಗಳನ್ನು ಮಾಡಿ ಅನುಭವಗಳನ್ನು ಮಕ್ಕಳು ಪಡೆಯುವರು. ಈಗ ತಮ್ಮ ವ್ಯಕ್ತ ಸ್ಥಿತಿಯ ಆಧಾರದಿಂದ ಶ್ರೀಮತದಂತೆ ಕರ್ಮಗಳನ್ನು ಮಾಡಬೇಕು. ಬಾಬಾ ಕರ್ಮ ಏನು ಮಾಡಬೇಕು? ಶ್ರೀಮತದಂತೆ ಮಾಡಿರಿ ಅಂತ ಹೇಳಿದ್ರು ಬಾಬಾವರು. ತಂದೆಯ ಸ್ನೇಹ ಯಾವುದರೊಂದಿಗೆ ಇದೆಯೋ ಅವರೊಂದಿಗೆ ಮಾತ್ರ ಸ್ನೇಹವಿಟ್ಟುಕೊಳ್ಳುವುದೇ ತಮ್ಮನ್ನು ಸೌಭಾಗ್ಯಶಾಲಿಗಳನ್ನಾಗಿ ಮಾಡಿಕೊಳ್ಳುವುದಾಗಿದೆ. ಬಾಬಾವರು ಹೇಳ್ತರು, ನಿಮ್ಮನ್ನು ಸೌಭಾಗ್ಯಶಾಲಿಗಳನ್ನು ಮಾಡಿಕೊಳ್ಳಿ. ರೋಮ ರೋಮದಲ್ಲಿ ಯಾರೊಂದಿಗೂ ಸ್ನೇಹವಿತ್ತು. ಬ್ರಹ್ಮ ಬಾಬಾವ್ರ ಜೊತೆ ಸ್ನೇಹ ಇತ್ತು, ಶಿವ ಅವ್ರ ಜೊತೆ ಪ್ರೀತಿ ಇತ್ತು. ಐದು ತತ್ವಗಳಲ್ಲಿ ಗುಣಗಳ ಗುಣಗಳೊಂದಿಗೆ ಸ್ನೇಹವಿತ್ತು. ಅದು ಬಾಬಾರದಲ್ಲಿ ಐದು ತತ್ವ ಇದ್ದಲ್ಲ ದೇಹ, ಅದಕ್ಕೆ ಪ್ರೀತಿ ಇತ್ತು, ಸ್ನೇಹ ಇತ್ತು, ಸ್ನೇಹವಿತ್ತು, ಸ್ನೇಹವಿತ್ತು ಅಲ್ಲ, ಸ್ನೇಹವಿದೆ ಹಾಗೂ ಮುಂದೆ ಇರುವುದು. ಬಾಬಾವರ ಸ್ನೇಹ ಇನ್ನೂ ಮುಂದೆ ಇರ್ತದೆ. ಭವಿಷ್ಯದ ಹೊಸ ಪ್ರಪಂಚದ ಬರುವವರೆಗೂ ಈ ಅಖಂಡ ಸ್ನೇಹವಿರುವುದು. ಅಂದರೆ ಈ ಸ್ನೇಹ ಯಾವಾಗಲೂ ಇರ್ತದೆ. ಬಾಬಾವರು ಹೇಳ್ತಾರೆ, ಸ್ನೇಹ ಆತ್ಮದೊಂದಿಗೆ ಮತ್ತು ಕರ್ಮದೊಂದಿಗೆ. ಹಾಗಾದರೆ ಶರೀರವೇನು? ಅದಕ್ಕೆ ಶರೀರ ಇದ್ರೇನು ಇರ್ಲಿಕ್ಕಂದ್ರೇನು, ಸ್ನೇಹ ಬಾಬುವ್ರದ್ದು ಯಾವಾಗಲೂ ಇರ್ತದೆ. ಅಂತ್ಯದವರೆಗೆ ಜೊತೆಗಾರರಾಗಿರುವೆರು. ತಂದೆಯೊಂದಿಗೆ ಸ್ನೇಹ ಇರುವವರು ಅಂತ್ಯದವರೆಗೆ ಸ್ಥಾಪನೆ ಕಾರ್ಯದಲ್ಲಿ ಸಹಯೋಗಿಗಳಾಗುವರು. ಯಾರ ಜೊತೆ ಯಾರ್ದು ಸ್ನೇಹ ಇದೆ ಅವರು ಅಂತಿಮ ಸಮಯದೊಳಗೆ ಬಾಬುವನ ಜೊತೆ ಸೇವೆಯಲ್ಲಿ ಕಾರ್ಯದಲ್ಲಿ ಸಹಯೋಗಿ ಇರ್ತಾರೆ. ಆದ್ದರಿಂದ ಸ್ನೇಹಿಗಳಾಗುವ ಪ್ರಯತ್ನ ಮಾಡಿ. ಮಾಯೆ ಹೇಗಾದರೂ ಬರ ಬರಲಿ, ಮಾಯಾಜೀತರಾಗಬೇಕು. ಬಾಬಾ ಹೇಳ್ತಿದ್ರು, ಮಾಯೆ ಹೆಂಗೆ ಬರಲಿ ಅದನ್ನು ಗೆದಿರಿ, ಮಾಯನ್ನು ಗೆದಿರಿ. ಬ್ಯಾಡ್ಜಿ ಧರಿಸುವಂಥ ಮಸ್ತಕದಲ್ಲಿ ಈ ವಿಜಯದ ಬ್ಯಾಡ್ಜನ್ನು ಧರಿಸಿರಿ. ಎಲ್ಲಿ ಬ್ಯಾಡ್ಜ್ ಹಾಕ್ಕೊಂಡಿದ್ವಿ ನಾವೀಗ? ನಮ್ಮ ಎದೆ ಮೇಲೆ ಹಾಕ್ಕೊಂಡಿರ್ತೀವಿ. ಮುಂದೆ ಬಾಬಾರು ಹೇಳಿದ್ರು, ಆ ಮಸ್ತಕದಲ್ಲಿ ಅದನ್ನು ಬ್ಯಾಡ್ಜ್ ಧಾರಣೆ ಮಾಡ್ಕೊಳ್ಳಿ. ಮಧುಬನಕ್ಕೆ <clears throat> ಮಧುಬನದ ನಕ್ಷೆ ಇಡೀ ಜಗತ್ತಿನ ಮುಂದೆ ಸಂಗ್ರಹಾಲಯದ ರೂಪವಾಗಿರಬೇಕು. ಜಗತ್ತಿಗೆ ಮಧುಬನ ಅಂದರೆ ಒಂದು ಮಾಡೆಲ್ ಆಗಿರಬೇಕು. ಅವಿನಾಶಿ ಭಂಡಾರವಿದೆ, ಇದು ಇನ್ನೂ ಹೆಚ್ಚು ಪ್ರತ್ಯಕ್ಷವಾಗಬೇಕು. ಬಾಬಾವ್ರು ಹೇಳ್ತಾರೆ, ಮಧುಬನ ಇನ್ನೂ ಜಗತ್ತಿಗೆ ಪ್ರತ್ಯಕ್ಷವಾಗಬೇಕು. ಎಲ್ಲ ಮಕ್ಕಳು ಹೇಗೆ ಪತ್ರ ಬರೀತೀರೋ ಹಾಗೇ ಬರೀತೀರಿ. ಸಾಕಾರ ಬಾಬಾದಾಗಿದ್ದವ್ರಿಗೆ ಮಕ್ಕಳು ಬ್ರಹ್ಮ ಬಾಬಾವ್ರಿಗೆ ಪತ್ರ ಬರೀತಿದ್ರು. ಎಕ್ಸಾಂಪಲ್ ಆಗಿ ದಾದಿ ಪ್ರಕಾಶ್ ಮಣಿ ಪ್ರತಿದಿನ ಪತ್ರ ಬರೀತಿದ್ರು. ಬಾಬೂರು ಸಹ ಪ್ರತಿದಿನ ಬಾ ದಾದಿಗೆ ಪತ್ರ ಹೋಗ್ತಾಯಿತ್ತು ಬಾಬೂರಿಂದ. ಅದಕ್ಕೆ ನೀವು ಮೊದಲು ಹೆಂಗೆ ಬರಿತಿದ್ರಿ ಬಾಬೂರಿಗೆ ಪತ್ರ ಈಗೂ ಬರೀರಿ. ತಾವು ಸಹ ಒಂದು ಒಂದೇ ಲೈನಲ್ಲಿ ನೀವು ಬಾಬೂರಿಗೆ ಪತ್ರವನ್ನು ಬರೀಬಹುದು, ಅಥವಾ ಮಧುಬನಕ್ಕೆ ಪತ್ರ ಬರೀರಿ. ಎಲ್ಲ ಮಕ್ಕಳು ಹೇಗೆ ಪತ್ರ ಬರೀತಿರೋ ಹಾಗೇ ಬರೀತೀರಿ. ಶರೀರದ ಮಾತು ಬೇರೆ ಆಗಿತ್ತು, ಸೇವೆ ಅದೇ ಆಗಿದೆ. ಶರೀರ ಚೇಂಜ್ ಆಗಿದೆ, ಆದರೆ ಸೇವೆ ಅದೇ ಇದೆ. ಆದ್ದರಿಂದ ಯಾವುದೇ ವಿಷಯವಿರಲಿ ಮಧುಬನಕ್ಕೆ ಬರೀತೀರಿ. ನಿಮಗೇನೋ ವಿಚಾರ ಬಂತು, ಮಧುಬನಕ್ಕೆ ಬಾಬುವರಿಗೆ ಪತ್ರ ಬರೀರಿ. ತಮ್ಮ ಸಂಪೂರ್ಣ ಸಂಬಂಧವಿರಲಿ, ಬೇರೆಯವರಿಗೂ ತಮ್ಮ ಸ್ಥಿತಿಯ ಪ್ರಮಾಣವನ್ನು ನೀಡಿ. ನೀವು ಸಂಪೂರ್ಣರಾಗ್ರಿ, ಅನ್ಯರಿಗೆ ಸಂಪೂರ್ಣ ಮಾಡುವಂಥ ಸ್ಥಿತಿಯನ್ನು ಮಾಡಿ ತೋರಿಸ್ರಿ. ತಮ್ಮನ್ನು ನೋಡಿ ಬೇರೆಯವರಿಗೆ ಹಾಗೆ ಮಾಡಬೇಕು. ಲಾಸ್ಟ್ ಸಮಯದಲ್ಲಿ, ವಿದಾಯದ ಸಮಯದಲ್ಲಿ, ಅಂದರೆ ಬಾಬುವರು ಹೋಗ್ತಾಯಿದ್ರು ವತನಕ್ಕೆ. ನಾಟಕದ ದೃಶ್ಯದಲ್ಲಿ ಏನಾದರೂ ಒಂದು ಗುಪ್ತ ರಹಸ್ಯವಿದೆ, ರಹಸ್ಯವಿದೆ ಎಂಬುದನ್ನು ಮಕ್ಕಳು ಅರಿತಿದ್ದೀರಿ. ಅಂದ್ರೆ ಬಾಬುವರು ಹೇಳ್ತಿದ್ದಾರೆ, ನಾಟಕದಲ್ಲಿ ಒಂದು ರಹಸ್ಯ ಇದೆ, ಮಕ್ಕಳು ಅರಿತಿದ್ದೀರಿ, ಅದನ್ನು ನೀವು ತಿಳ್ಕೊಂಡಿರಿ. ಯಾವ ರಹಸ್ಯ ಅಡಗಿದೆ ಎಂಬುದನ್ನು ಸಮಯಾನುಸಾರವಾಗಿ ತಿಳಿಸುವೆವು ಬಾಬುವರು ಹೇಳಿದ್ರು. ಏನಪ್ಪ ಬಹಳ ಅದನ್ನು ವಿಚಾರ ಮಾಡಬೇಡಿ, ಅದರ ಬಗ್ಗೆ ನಾನು ಹೇಳ್ತೀನಿ. ಮತ್ತು ಆಕಾಶದಲ್ಲಿರುವಂಥ ನಕ್ಷತ್ರಗಳು ತಮ್ಮ ಸಕಾರಾತ್ಮಗಳ ಸಾ ಸಕಾರಾ ಸ್ಮಾರಕಗಳಾಗಿವೆ. ಎಲ್ಲಿ ಆಕಾಶದಲ್ಲಿ ನಕ್ಷತ್ರದವಲ್ಲ ಅವು, ಅವು ಏನಾಗಿದ್ದಾವೆ, ಸ್ಮಾರಕಗಳಾಗಿವೆ. ಈ ಭೂಮಿಯ ನಕ್ಷತ್ರ ಚೈತನ್ಯ ನಕ್ಷತ್ರಗಳಾದ ತಾವು, ಅಂದ್ರೆ ಅಲ್ಲೇ ಮ್ಯಾಲೆ ಯಾದಗಾರಿದೆ, ನೆನಪಿದೆ, ಕೆಳಗಡೆ ನೀವು ಇದ್ದೀರಿ ಚೈತನ್ಯ ನಕ್ಷತ್ರಗಳು. ತಾವು ಮಕ್ಕಳು ಯಾರ ಶ್ರೀಮತದಂತೆ ನಡೆಯುತ್ತೀರಿ ಎಂಬುದನ್ನು ಈ ಜಗತ್ತಿನ ಜನ ತಮ್ಮ ಕಣ್ಣುಗಳಿಂದ ನೋಡುವವರು. ಬಾಬುವರು ಹೇಳ್ತಿದ್ದಾರೆ, ಮುಂದೆ ಏನೇನಾಗ್ತದೆ ಇದನ್ನು ಬಾಬುವರು ಹೇಳ್ತಿದ್ದಾರೆ. ನಿನ್ನೆ ಒಂದು ವಿಷಯದಲ್ಲಿ ನಾನು ಅದು ಮಹಾಭಾರತ ಅಂತ ಹೇಳಿದೆ. ಆ ಮಹಾಭಾರತ ಅಲ್ಲದು, ರಾಮಾಯಣದ ದೃಶ್ಯ ಅದು, ಅಂಗದನ ಸಮಾನ ಬಗ್ಗೆ. ಸರ್ವರಿಗೂ ಓಂ ಶಾಂತಿ. ಇವತ್ತಿನ ಎರಡನೇ ದಿನ ಬಾಬುವರ ಮಹಾವಾಕ್ಯವನ್ನು ಕೇಳಿದೆವು. ಓಂ ಶಾಂತಿ.